ಇನ್ನು ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ನಮ್ಮ ಗೃಹ ಮಂತ್ರಿಗಳಾಗಿದ್ದಾರೆ ಅವ್ರದ್ದು ಜನ್ಮದಿನ ವಿಶೇಷವಾಗಿದೆ ಯಾಕಂದ್ರೆ ನಾವು ಸದಾ ನೋಡ್ತಾ ಇರ್ತೀವಿ ನಮ್ಮ ನಾವು ಹೆಚ್ಚಿಗೆ ಹೇಳ್ಬೇಕಂದ್ರೆ ರಾಜಕಾರಣಿಗಳಿಗೆ ಎಲ್ಲೂ ಹೋಗೋರಲ್ಲ ನಮ್ಮ ತಿಮ್ಮಕ್ಕ ಅವರು ಮತ್ತು ಜಿ ಪರಮೇಶ್ವರ್ ಸರ್ ಮಾಡುವಂಥ ಸೇವೆಗಳನ್ನು ಇಷ್ಟಪಟ್ಟು ಅವರು ಒಂದು ಎಲ್ಲ ಧರ್ಮದಲ್ಲೂ ಎಲ್ಲ ಜಾತಿ ಜನಾಂಗವನ್ನು ಪ್ರೀತಿ ಮಾಡುವಂಥ ಒಂದು ಮಹಾನ್ ವ್ಯಕ್ತಿ ಅವರು ಆ ಒಂದು ವಿಚ ವಿಚಾರವಾಗಿ ಅವರನ್ನು ಆಶೀರ್ವಾದ ಮಾಡೋದಕ್ಕೆ ಸಾಲುಮಾರ್ ತಿಮ್ಮಕ್ಕ ಅವ್ರು ಬರ್ತೀವಿ ಅಂದಾಗ ಅವ್ರ ಜೊತೆಗೆ ನಾವು ಬಂದು ಅವ್ರಿಗೆ ಒಂದು ಶುಭವನ್ನು ಹಾರೈಸ್ತೀವಿ ಭಾಳ ಸಂತೋಷ ಆಗುತ್ತೆ ಇಂಥ ಹಬ್ಬದ ವಾತಾವರಣ ಜಾತ್ರೆ ರೀತಿಯಲ್ಲಿ ಆಗ್ತಾ ಇದೆ ನಾವು ತುಮಕೂರು ಎಂಟ್ರಿ ಆಗೋದಕ್ಕಿಂತ ಮುಂಚೆಯಿಂದನೂ ಬೆಂಗಳೂರಿಂದನೂ ಅವ್ರದ್ದು ಒಂದು ಪ್ರಚಾರದ ಫ್ಲೆಕ್ಸ್ಗಳೆಲ್ಲ ನೋಡಿದ್ವಿ ಮತ್ತು ಬೀದಿ ಬೀದಿಗಳಲ್ಲಿ ಅನ್ನದಾನಗಳು ಅವ್ರಿಗೆಲ್ಲ ರೀತಿಯಲ್ಲಿ ಅವರು ಹೆಸರಲ್ಲಿ ತುಂಬ ಒಳ್ಳೆಯ ಸೇವೆಗಳನ್ನು ಮಾಡ್ತಾಯಿದ್ದಾರೆ ಅವ್ರ ಆಶೀರ್ವಾದ ಸದಾ ಇವ್ರ ಮೇಲೆ ಇನ್ನೂ ನೂರಾರು ಕಾಲ ಅಜ್ಜಿಗಿಂತ ಅಜ್ಜಿ ಜೊತೆಯಲ್ಲಿ ಅವರು ನೂರಾರು ಕಾಲ ಜೊತೆಗಿರಲಿ ಅವ್ರಿಗೆ ಆಶೀರ್ವಾದ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಸುಖ ಶಾಂತಿ ನೆಮ್ಮದಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಮಟ್ಟ ರಾಜ್ಯ ಮಟ್ಟ ಎಲ್ಲಾನು ನಾವೆಲ್ಲರೂ ಸೇರಿ ಅವ್ರಿಗೆ ಶುಭಾಶಯನ ಹರಿಸಿ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀವಿ ನಮ್ಮ ಉಮೇಶ್ ಸರ್ ಹೇಳ್ದಂಗೆ ಇವತ್ತು ಗೃಹ ಮಂತ್ರಿ ಆಗಿರೋದಕ್ಕಿಂತನೂ ಅವರು ಅಧಿಕಾರ ಇಲ್ಲ ಇದ್ದವಾಗ್ಲೂ ಅವರು ಜನಪ್ರೇಮಿಗಳೇ ಜನಗಳಲ್ಲಿ ಅಷ್ಟೇ ವಿಶ್ವಾಸದಿಂದ ಅಷ್ಟೇ ಪ್ರೀತಿಯಿಂದ ನೋಡ್ತಾಯಿದ್ರು ಅಷ್ಟೇ ಗೌರವ ಕೊಡ್ತಾಯಿದ್ರು ಅವ್ರಿಗೆ ಅಧಿಕಾರ ಇಲ್ಲಿ ಇಲ್ಲದೆ ಹೋಗ್ಲಿ ಒಂದೇ ಸಮಾನತೆಯಾಗಿ ಅವರನ್ನು ಗೌರವಿಸೋದು ರಾಜ್ಯದ ಜನತೆಯ ಗೌರವ ಅವರು ಉಳಿಸ್ಕೊಂಡಿದ್ದಾರೆ ಸರ್ ಜನರ ಪರವಾಗಿ ಕೆಲಸ ಮಾಡ್ತಾರೆ ಜನರಿಗೋಸ್ಕರ ಸದಾ ಅವರು ಸೇವೆ ಮಾಡ್ತಾರೆ ಹೇಳಬೇಕು ಅಂದರೆ ಸಾಲು ಅವರು ಇವತ್ತು ಈ ಪ್ರಪಂಚಕ್ಕೆ ಪ್ರಚಾರ ಆಗಬೇಕಾದ್ರೆ ಒಂದು ಬೆಳಕಿಗೆ ಬರಬೇಕಾದ್ರೆ ಅವರು ಒಂದು ಮೇನ್ ಪಿಲ್ಲರ್ ಅವ್ರ ಕುಟುಂಬ ಒಂದು ಸರ್ ನಾವು ನೋಡ್ತಾ ಇದೀವಿ ಹತ್ರದಿಂದ ಇರ್ತೀವಿ ನಾವು ಜೊತೆಯಲ್ಲೇ ಯಾವಾಗು ಅವರು ಒಂದು ಕುಟುಂಬ ಇವ್ರಿಗೆ ಒಂದು ಶ್ರೀರಕ್ಷ ಅಂತ ಹೇಳಕ್ಕೆ ಬಯಸ್ತೀವಿ ಸರ್ ಆದ್ರೆ ಇವತ್ತು ಈ ರಾಜ್ಯದಲ್ಲ ಈ ದೇಶದಲ್ಲ ಜಗತ್ತಿನ ಒಬ್ಬ ಸರಳ ಸಜ್ಜನಿಕೆಯ ಸವ್ಯ ಸಾಚಿಯ ಹುಟ್ಟುಹಬ್ಬ ನಡೀತಾ ಇದೆ ಅದಕ್ಕೆ ಆ ಪದಕ್ಕೆ ಅವರು ನಿಜವಾಗಲೂ ಅರ್ಥವನ್ನು ತುಂಬಿದಂತವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಸಾಲಮರದ ಅವರು ನೂರ ಹದಿಮೂರು ವಸಂತಗಳನ್ನ ಅವರು ಬದುಕಿದ್ದಾರೆ ಅಂದರೆ ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ತುಂಬಾ ನೇರವಾಗಿ ಕಾರಣ ತುಂಬ ಸಂತೋಷದ ದಿನಗಳಲ್ಲಿ ನಮ್ಮ ಬದುಕಿ ಬೀದಿಗೆ ಬಿತ್ತು ಅಂತ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ಜೊತೆ ನಿಂತು ಒಂದೇ ಒಂದು ದಿನ ಒಂದು ಪ್ರಚಾರ ಮಾಡಿದೆ ಒಂದೇ ಒಂದು ದಿನ ನಾನು ಹೆಚ್ಚಿಗೆ ಸಹಾಯ ಮಾಡಿದ್ದೀನಿ ಅಂತ ಯಾವತ್ತೂ ಇಲ್ಲಿಯೂ ಹೇಳ್ಕೊಂಡಿಲ್ಲ ಆದರೆ ಅವ್ರು ಮಾಡಿದ ಸಹಾಯವನ್ನು ನಾನು ನೆನ್ಕೊಂಡಿಲ್ಲ ಅಂದ್ರೆ ದೇವ್ರು ಕೂಡ ನೆಚ್ಚೋದಿಲ್ಲ ಅಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಪರಮೇಶ್ವರ ಸರ್ ಅವರ ಹುಟ್ಟುಹಬ್ಬ ನಡೀತಾ ಇದೆ ಹಾಗಾಗಿ ವೃಕ್ಷಮಾತೆ ಪದ್ಮಶ್ರೀ ವನರಾಣಿ ವನದೇವಿ ನೂರಾರು ಬಿರುದುಗಳನ್ನು ಶತಾಯಿಸಿ ಹೀಗೆ ನೂರಾರು ಬಿರುದುಗಳನ್ನು ತುಂಬಿರುವಂತಹ ನಮ್ಮ ನಾಡಿನ ಅಲ್ಲ ಈ ಜಗತ್ತಿನ ವಿಶ್ವದಲ್ಲೇ ಮರಗಳೇ ನನ್ನ ಮಕ್ಕಳಂತ ಸಾಧ್ಯ ಅಂತಹ ಏಕೈಕ ತಾಯಿ ಅಂತ ಸದರಮಾರ್ತಿ ಮತ್ತು ಅವ್ರ ಮುಂದೆ ಹೊತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಅವರ ಮುಂದಿನ ಕನಸು ನೆನೆಸಾಗಲಿ ಅವರ ಇಷ್ಟಾರ್ಥಗಳು ಸೇರಿಸಲಿ ಅವರು ಇನ್ನೂ ಸಾಕಷ್ಟು ಬಡಬರಿಗೆ ಸಹಾಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರ ಅವರ ಎಲ್ಲ ಕನಸುಗಳು ಇಡೇ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ತುಮಕೂರು ಸಿಟಿಯಲ್ಲಿ ನಿಜವಾಗ್ಲೂ ನಾನು ತುಮಕೂರು ಸಿಟಿಯಲ್ಲಿ ಅಷ್ಟೇ ಹಬ್ಬದ ವಾತಾವರಣ ಇಲ್ಲ ಇಡೀ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಇದೆ ನಾನು ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇರ್ತೀನಿ ನಾನು ಮೊನ್ನೆ ಹುಬ್ಳಿಗ್ ಹೋಗಿದ್ದೆ ಹುಬ್ಳಿಯಲ್ಲಿ ಫುಲ್ಲು ಪರಮೇಶ್ವರ್ ಸರ್ ಫ್ಲೆಕ್ಸ್ ಕಟೋಟ್ ಎಲ್ಲ ಕಾಣಿಸ್ತಾ ಇತ್ತು ಮತ್ತೆ ಹುಬ್ಳಿಯಿಂದ ಧಾರವಾಡ ಹೋದೆ ಅಲ್ಲೂ ಕಾಣಿಸ್ತಾ ಇತ್ತು ಅಲ್ಲಿಂದ ಮತ್ತೆ ರಾಯ ರಾಣಿಬೆನ್ನೂರು ಬಂದೆ ಅಲ್ಲೂ ಕಾಣಿಸ್ತಾ ಇತ್ತು ಆಗ ಗೊತ್ತಾಯ್ತು ಬದುಕಿದ್ರೆ ಈ ತರ ಬದುಕ್ಬೇಕಪ್ಪ ನಮ್ಮ ಪರಮೇಶ್ವರ್ ಸರ್ ತರ ಅಂತ ನಿಜವಾಗ್ಲೂ ಅಧಿಕಾರ ಇದ್ದಾಗ ಜನ ಬರೋದ್ ಬೇರೆ ಅಧಿಕಾರ ಇದ್ದಾಗೂ ಅಧಿಕಾರ ಇದ್ದಾಗ್ಲೂ ಅವ್ರ ಹತ್ರ ಅಷ್ಟೇ ಜನ ಇರ್ತಾರೆ ಅವ್ರು ಅಷ್ಟೇ ಪ್ರೀತಿಯಿಂದ ಜನರ ಕೆಲಸವನ್ನ ಮಾಡ್ತಾರೆ ಇಂತಹ ಪ್ರಾಮಾಣಿಕ ಒಬ್ಬ ದಕ್ಷ ವ್ಯಕ್ತಿ ಸಿಗೋದು ಕಷ್ಟ ಇಂಥ ವ್ಯಕ್ತಿ ಸಮಾಜಕ್ಕೆ ಸಿಕ್ಕಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ